ಕಂಡುಬರುತ್ತದೆ. ಇದು ಕುರುಚಲು ಮತ್ತು ಆಳವಾದ ಬೇರುಗಳನ್ನು ಹೊಂದಿರುತ್ತದೆ. ಹಿಮಾಲಯದ ಆಲ್ಪೈನ್.
ಗೌಡ ಬಸಮ್ಮ ಸರ್ಕಾರಿ ಪ್ರೌಢಶಾಲೆಯಲ್ಲಿ 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಭಾರತದ ಭೂ ಸ್ವರೂಪದ ನಕಾಶೆಯನ್ನು ಬಿಡಿಸಿದ್ದೇನೆ. ನಾನು ಇಂದು ನಿಮಗೆಲ್ಲ ಭಾರತದ ಪ್ರಾಕೃತಿಕ ವಿಭಾಗಗಳನ್ನು ಪರಿಚಯಿಸುತ್ತೇನೆ. ನಾವು ಪ್ರಾಕೃತಿಕದ ಹಿಮಾಲಯ ಪರ್ವತಗಳು, ಎರಡನೇದಾಗಿ ಉತ್ತರದ ಮಹಾಮೈದಾನ, ಪರ್ಯಾಯ ಪ್ರಸ್ಥಭೂಮಿ. ಪರ್ಯಾಯ ಪ್ರಸ್ಥಭೂಮಿಯನ್ನು ಎರಡು ವಿಧಗಳಾಗಿ ಮಾಡಲಾಗಿದೆ. ಅವುಗಳೆಂದರೆ ಮಾಳ್ವಾ ಪ್ರಸ್ಥಭೂಮಿ ಮತ್ತು ದಖನ್ ಪ್ರಸ್ಥಭೂಮಿ. ವಿಂಧ್ಯ ಪರ್ವತಗಳು ಭಾಗ ಮಾಡಿವೆ. ನಾಲ್ಕನೇದಾಗಳು ಪಶ್ಚಿಮ ತೀರ ಕರಾವಳಿಗಳು ಕೊಂಕಣ ತೀರ ಮತ್ತು ಮಲಬಾರ್ ತೀರವನ್ನು ಹೊಂದಿವೆ. ಪೂರ್ವ ಕರಾವಳಿಗಳು
ಪಾಪ ನಾವು ಕೇಳಿದಾಗ ಮಲಬಾರ್ ತೀರ ಗುರುತಿ ಲೆಫ್ಟ್ ಸೈಡ್ ಅಲ್ಲಿ ಇರ್ತದೆ ಯಾವಾಗಲೂ.
ಕೋರಮಂಡಲ ಮತ್ತು ಉತ್ಕಲ ತೀರಗಳನ್ನು. ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು. ಪಶ್ಚಿಮ ಘಟ್ಟಗಳು ನಿರಂತರವಾಗಿರುತ್ತವೆ, ಸಮುದ್ರಕ್ಕೆ ಹತ್ತಿರವಾಗಿರುತ್ತವೆ ಮತ್ತು ಎತ್ತರವಾಗಿರುತ್ತವೆ. ಇದರ ಎತ್ತರವಾದ ಶಿಖರ ಆನೆಮುಡಿ.
ಒಂದ್ ಕಡೆ ಹೋಗ್ತೀಯಲ್ವಾ?
ನನ್ನ ಹೆಸರು ರಮ್ಯಾ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಡಾಕ್ಟರ್ ಪಾಟೀಲ್ ನಾಗನಗೌಡ ಬಸಮ್ಮ ಸರ್ಕಾರಿ ಪ್ರೌಢಶಾಲೆಯಲ್ಲಿ
ನಾನು ಈ ಶಾಲೆ 10ನೇ ವಿದ್ಯಾರ್ಥಿ.
ಅಷ್ಟೇ ಸಾಕು, ಭಾಳ ಆಗತ್ತೆ ಅದು ನಮ್ಗೆ ಹೆಸರು ಬಾರ್ದು.
ಓದುತ್ತಿದ್ದೇನೆ. ನಾನು ಇವತ್ತು ಭಾರತದ ಸುವರ್ಣ ಚತುಷ್ಕೋನ ಕಾರಿಡಾರ್ ಹೆದ್ದಾರಿಗಳು, ಬಂದರುಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳನ್ನು ಗುರುತಿಸಿದ್ದೇನೆ. ನಾನು ಇವತ್ತು ಬಂದರುಗಳ ಬಗ್ಗೆ ನಿಮಗೊಂದಿಷ್ಟು ಮಾಹಿತಿ. ಕಾಂಡ್ಲಾ, ಮುಂಬೈ, ನವಶೇವ, ಮರ್ಮಗೋವಾ, ನವಮಂಗಳೂರು, ಕೊಚ್ಚಿನ್ ಎಂಬ ಆರು ಬಂದರುಗಳು ಪಶ್ಚಿಮ ತೀರದಲ್ಲಿ ಕಂಡುಬರುತ್ತವೆ. ಭಾರತದ ಅತ್ಯಂತ ದೊಡ್ಡ ಬಂದರು ಮುಂಬೈ. ಇದನ್ನು ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯುತ್ತೇವೆ.
ನೋಡ, ಹಂಗೆ ಒಂದೊಂದ್ ಮಾರ್ಕ್ ಎಲ್ಲ ನೆನ್ಪಿಟ್ಕೋಬೇಕಪ್ಪ ನೀವು. ನೀವು ಮುಂದೆ ಬರ್ರೋ, ನೀವು ಮುಂದೆ ಬರ್ರೋ, ನೀವು ಇಂಪಾರ್ಟೆಂಟ್.
ಹೆಬ್ಬಾಗಿಲು ನವಮಂಗಳೂರು ಎಂದು ಕರೆಯುತ್ತಾರೆ. ನವಶೇವಕ್ಕೆ ಸಹಾಯಕವಾಗಿ ಮುಂಬೈಯನ್ನು ನೇಮಿಸಿದ್ದಾರೆ. ನಾನು ಈಗ ಪೂರ್ವಗಳನ್ನು ನಿಮಗೆ ತಿಳಿಸಿಕೊಡುತ್ತೇನೆ. ಕೋಲ್ಕತ್ತಾ, ಆರ್ಡಿಯಾ, ಪಾರಾದೀಪ್, ವಿಶಾಖಪಟ್ಟಣ, ಚೆನ್ನೈ, ತೂತುಕುಡಿ. ಭಾರತಕ್ಕೆ ಕಾಫಿ ಚಹಾದ ಬಂದರು ಎಂದು ಕೋಲ್ಕತ್ತಾವನ್ನು ಕರೆಯುತ್ತೇವೆ.
ಯಾಕೆ ಕರೀತಾರೆ ಕೋಲ್ಕತ್ತಾವನ್ನು ಚಹಾದ ಬಂದು?
ಚಹಾದ ಬಂದರು ಎಂದು ಕರೆಯುತ್ತೇವೆ. ಭಾರತದ ಅತ್ಯಂತ ಹಳೆಯ ಬಂದರು ಚೆನ್ನೈ. ಆರ್ಡಿಯಾಕ್ಕೆ ಸಹಾಯಕವಾಗಿ ಕೋಲ್ಕತ್ತಾವನ್ನು ನೇಮಿಸಿದ್ದಾರೆ.
ನೋಡು, ಅಪ್ಪ ಅಮ್ಮ ಎಷ್ಟು ಖುಷಿ ಪಡ್ತಾರೆ ಅಲ್ವಾ?
ನಮ್ಮ ಉದ್ದೇಶ ಅಷ್ಟೇ ಸರ್, ಅಪ್ಪ ಅಮ್ಮ ಇದ್ದಾಗ ಈ ಕಾರ್ಯಕ್ರಮ ಮಾಡ್ಬೇಕನ್ನೋ.
ಅವ್ರ ಖುಷಿ ಅನ್ನೋದು ನಿಮ್ಗೆ.
ಭಾರತದ ದಕ್ಷಿಣ ತುದಿಯು ಇಂದಿರಾ ಪಾಯಿಂಟ್, ಭಾರತದ ಪೂರ್ವ ತುದಿಯು ಕಿಬಿತು, ಭಾರತದ ಪಶ್ಚಿಮ ತುದಿಯು ಗುವಾರ್ಮೋಟವಾಗಿದೆ.
ರಿಪೀಟ್ ಒನ್ ಸೆಕೆಂಡ್, ರಿಪೀಟ್ ಒನ್
ಭಾರತದ
ಕೇಳಿಸ್ಕೊಂತಿದ್ದೀರಲ್ಲ?
ದಕ್ಷಿಣ ತುದಿಯು ಇಂದಿರಾ ಪಾಯಿಂಟ್, ಭಾರತದ ಪೂರ್ವ ತುದಿಯು ಕಿಬಿತು, ಭಾರತದ ಪಶ್ಚಿಮ ತುದಿಯು ಗುವಾರ್ಮೋಟವಾಗಿದೆ. ಭಾರತದ ಭೌಗೋಳಿಕ ಕೇಂದ್ರ ಜಬಲ್ಪುರ. ಭಾರತವನ್ನು ಭಾರತದ ಮಧ್ಯಭಾಗದಲ್ಲಿ ಹಾದು ಹೋಗುವ ಅಕ್ಷಾಂಶ ಎಂದರೆ 23.5 ಡಿಗ್ರಿ ಕರ್ನಾಟಕ ಸಂಕ್ರಾಂತಿ ವೃತ್ತ. ಭಾರತದ ಮಧ್ಯಭಾಗದಲ್ಲಿ ಹಾದು ಹೋಗುವ ರೇಖಾಂಶ ಎಂದರೆ 82.5 ಡಿಗ್ರಿ ಪೂರ್ವ ರೇಖಾಂಶ. ಭಾರತ ಶ್ರೀಲಂಕಾವನ್ನು ವಿಭಜನೆ ಮಾಡುವುದು ಪಾಕ್ ಜಲಸಂಧಿ ಮತ್ತು ಮನ್ನಾರ್ ಖಾರಿ. ಭಾರತವನ್ನು ಪರ್ಯಾಯ ದ್ವೀಪವೆಂದು ಕರೆಯುತ್ತಾರೆ. ಪೂರ್ವದಲ್ಲಿ ಬಂಗಾಳ ಕೊಲ್ಲಿ, ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ, ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರವು ಹಬ್ಬಿಕೊಂಡು ಮೂರು ಕಡೆ ನೀರಿದ್ದು ಒಂದು ಕಡೆ ಭೂಮಿ ಇದ್ದರೆ ಅದನ್ನು ಪರ್ಯಾಯ.
ನಿಮ್ಮ ಅಮ್ಮ ಬಂದಿದ್ದಾರಲ್ಲ?
ನಾನಿವತ್ತು ಭಾರತದ ಮಣ್ಣಿನ ನಕಾಶೆಯನ್ನು ಬಿಡಿಸಿದ್ದೇನೆ. ಮೊದಲನೇದಾದ ಮಣ್ಣು ಕಂಡುಬರುತ್ತದೆ. ಇಲ್ಲಿ ಜಮಿಟಿಗೆ ಮಣ್ಣು, ಇಲ್ಲಿ ಮರುಭೂಮಿ ಮಣ್ಣು, ಇಲ್ಲಿ ಕಪ್ಪು ಮಣ್ಣು, ಇಲ್ಲಿ ಕೆಂಪು ಮಣ್ಣು ಕಂಡುಬರುತ್ತದೆ. ಭಾರತದಲ್ಲಿ ಅತಿ ಹೆಚ್ಚು ಕಂಡುಬರುವ ಮಣ್ಣು ಮೆಕ್ಕಲು ಮಣ್ಣು. ಭಾರತದಲ್ಲಿ ಕಪ್ಪು ಮಣ್ಣು ಹತ್ತಿ ಬೆಳೆಯಲು ಸೂಕ್ತವಾದ ಮಣ್ಣು. ಇನ್ನೊಂದು ಹೆಸರು ರೇಗೂರು ಮಣ್ಣು.
ಮಾನವನ ಹೃದಯವು ನಾಲ್ಕು ಕೋಣೆಗಳಿಂದ ಆಗಿದೆ. ಹೃದಯದ ಮೇಲ್ಭಾಗದಿಂದ ಉಚ್ಚ ಅಪಧಮನಿಯು ನಾಲ್ಕು ಕೋಣೆಗಳಿಂದ ಆಗಿದೆ. ಬಲ ಹೃತ್ಕರ್ಣ, ಬಲ ಹೃತ್ಕೃಷಿ, ಎಡ ಹೃತ್ಕರ್ಣ, ಎಡ ಹೃತ್ಕೃಷಿ. ಮಾನವನ ದೇಹದ ಮೇಲ್ಭಾಗದಿಂದ ಉಚ್ಚ ಅಪಧಮನಿಯ ಮೂಲಕ, ಮಾನವನ ದೇಹದ ಕೆಳಭಾಗದಿಂದ ನೀಚ ಅಪಧಮನಿಯ ಮೂಲಕ ರಕ್ತವು ಬಲ ಹೃತ್ಕರ್ಣಕ್ಕೆ ಬರುತ್ತದೆ. ಬಲ ಹೃತ್ಕರ್ಣವು ಸಂಕುಚಿಸಿದಾಗ ದ್ವಿದಳ ಕವಾಟವು ತೆರೆಯಲ್ಪಡುತ್ತದೆ. ರಕ್ತವು ಬಲ ಹೃತ್ಕೃಷಿಗೆ ಬರುತ್ತದೆ. ಬಲ ಹೃತ್ಕೃಷಿಯು ಸಂಕುಚಿಸಿದಾಗ ರಕ್ತವು ಪುಪ್ಪಸಕ ಅಪಧಮನಿಯ ಮೂಲಕ ಶ್ವಾಸಕ್ಕೆ ಹೋಗಿ ಅಶುದ್ಧ ರಕ್ತವನ್ನು ಬಿಟ್ಟು ಶುದ್ಧ ರಕ್ತವನ್ನು ಪುಪ್ಪಸಕ ಅಭಿಧಮನಿಯ ಮೂಲಕ ರಕ್ತವು ಎಡ ಹೃತ್ಕರ್ಣಕ್ಕೆ ಬರುತ್ತದೆ. ಎಡ ಹೃತ್ಕರ್ಣವು ಸಂಕುಚಿಸಿದಾಗ ತ್ರಿದಳ ಕವಾಟವು ತೆರೆಯಲ್ಪಡುತ್ತದೆ. ತ್ರಿದಳ ಕವಾಟ ತೆರೆಯಲ್ಪಟ್ಟಾಗ ರಕ್ತವು ಎಡ ಹೃತ್ಕೃಷಿಗೆ ಬರುತ್ತದೆ. ಎಡ ಹೃತ್ಕೃಷಿಯು ಸಂಕುಚಿಸಿದಾಗ ರಕ್ತವು ಮಹಾ ಅಪಧಮನಿಯ ಮೂಲಕ ದೇಹದ ಎಲ್ಲಾ ಭಾಗಗಳಿಗೆ ಸರಬರಾಜು ಮಾಡುತ್ತದೆ.
ವೆರಿ ಗುಡ್.
ರಕ್ತದೊತ್ತಡ.
ಹೇಳೋದನ್ನ ಅಲ್ಲ, ಅದನ್ನ ಹೇಳೋದು.
ಇದೇ.
ರಕ್ತದೊತ್ತಡ ಅಂದ್ರೆ ಏನು? ಅಲ್ಲಿ ರಕ್ತ
ರಕ್ತದ ಒತ್ತಡದ ಬಗ್ಗೆ ಹೇಳು ಅಂದ್ರೆ ರಕ್ತದ ಒತ್ತಡ ಅಂದ ಹೇಳು.
ಸಂಕುಚಿಸಿದಾಗ ಮಹಾಪಧಮನಿಯ ಮೂಲಕ
ಬ್ಲಡ್ ಪ್ರೆಷರ್ ಅಂತೀವಿ.
ಸಾರು ಪೇರೆಂಟ್ಸಿಗೆ ಗೊತ್ತಾಗ್ಲಿ ಅಂತ.
ಎಡ ಹೃತ್ಕೃಷಿ ಸಂಕುಚಿಸಿದಾಗ ಮಹಾಪಧಮನಿಯ ಒಳಗೋಡೆಯಲ್ಲಿ ಒತ್ತಡ ಉಂಟಾಗುತ್ತದೆ. ಅದನ್ನು ರಕ್ತದ ಒತ್ತಡ ಎನ್ನುವರು.
ಎಷ್ಟಿರುತ್ತೆ?
ಅದು 100 ಆರೋಗ್ಯವಂತ.
ಆರೋಗ್ಯವಂತರು. ಓಕೆ.
ಭಾರತದ ಗೋಧಿ ಬೆಳೆಯುವ ಪ್ರದೇಶದ ನಕಾಶೆಯ ಚಿತ್ರವನ್ನು ಬಿಡಿಸಿದ್ದೇನೆ. ಗೋಧಿಯ ಕಣಜ ಎಂದು ಪಂಜಾಬ್ ಅನ್ನು ಕರೆಯುತ್ತಾರೆ. ಗೋಧಿಯನ್ನು ಬೆಳೆಯಲು ವಾರ್ಷಿಕವಾಗಿ 10ರಿಂದ 15 ಸೆಲ್ಸಿಯಸ್ ಡಿಗ್ರಿ ಉಷ್ಣಾಂಶ ಬೇಕು. ಗೋಧಿಯನ್ನು ಉತ್ತರ ಪ್ರದೇಶದಲ್ಲಿ ಪ್ರಥಮ ಸ್ಥಾನವನ್ನು ಹೊಂದಿದೆ.
ನೋಡು, ಈಗ ನಮ್ಗೆ ಹೆಂಗೆ
ನನ್ನ ಹೆಸರು ಶಿವರಾಜ್.
ನೋಡ, ಇವನು ಎಷ್ಟು ಜಾಣದಾನೆ ಅಂದ್ರೆ ನೋಡಿ.
ನಾನಾದ್ರೂ ಭಾವಿಸ್ಕೊಳ್ತೇನೆ. ಇಂಥ ಸುಮಧುರವಾದ ಒಂದು ತಾಯಂದಿರ ಮತ್ತು ವಿದ್ಯಾರ್ಥಿಗಳ ಸಭೆಯನ್ನ ಆಯೋಜಿಸಿರ್ತಕ್ಕಂಥ ಈ ಶಾಲೆಯ ಮುಖ್ಯ ಶಿವಯೋಗಿ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶಿಕ್ಷಣದ ಬಗ್ಗೆ ಕಾಳಜಿ ಉಳ್ಳಂತ ಉಮೇಶ್ ಪಾಟೀಲ್ ಅವರೇ, ಇನ್ನೋರ್ವರು ನಮ್ಮ BRC ಮಿತ್ರರಾಗಿರುವ ನಾಗರಾಜಣ್ಣ ಅವರೇ.
ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು. ಸುಳ್ಳಿನ ನಡುವೆ.